ಏನಾಗಿದೆ ಟೋಲೆ ಈ ರೇಂಜಿಗ? ಏಯಪ್ಪ,
ಮಧ್ಯದಲ್ಲಿ ಹೋಗ್ತೀನಿ, ಆದಷ್ಟು ನಿಧಾನಕ್ಕೆ ಹೋಗ್ತೀನಿ. ಸಿಕ್ಕಾಪಟ್ಟೆ ಮಳೆ ಬರಿ ಅಣ್ಣ. ಆ ವೈಟ್ ಕಲರ್ ಮಾರ್ಕ್ ಇದೆಯಲ್ಲ, ಅದನ್ನ ನೋಡ್ಕೊಂಡು ಆ ಜಡ್ಜ್ಮೆಂಟ್ ಮೇಲೆ ಹೋಗ್ತಾ ಇದ್ದೀನಿ.
ನಾವು ನೋಡ್ತಾ ಇರ್ಬೋದು ನೀವು ರೋಡಲ್ಲಿ ಹೆಂಗ್ ಕಾಣಿಸ್ತಾ ಇದೆ ಅಂತ.
ನಮಸ್ಕಾರ ಸ್ನೇಹಿತರೆ, welcome back to my YouTube channel Bakasura on duty. ಇವತ್ತು ನೀವು ಲಾಸ್ಟ್ ಲಾಗಲ್ಲಿ ನೋಡಿರ್ತೀರಿ ಏನ್ ಮಾಡಿದೆ ಅಂತ, ಹಿಮಾಲಯನ್ ಎಷ್ಟು ಮೈಲೇಜ್ ಕೊಡುತ್ತೆ ಅಂತ ಒಂದು ಲಾಗ್ ಮಾಡಿದ್ದೆ. ಸೊ ಎಲ್ಲರೂ ನೋಡಿರ್ತೀರಿ. ಇವತ್ತಿನ ಲಾಗ್ ಬಂದ್ಬಿಟ್ಟು ವಾಪಸ್ ನಾನು ಊರಿಂದ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಈ ಲಾಗ್ನ ಕಂಪ್ಲೀಟ್ ಜರ್ನಿ ಈ ಹೈವೇಲಿ, ಮಳೇಲಿ, ಮಳೆ ಬಂದರೆ ಮಳೇಲಿ ಎಲ್ಲ ನಡೆಯುತ್ತೆ. ಬೆಂಗಳೂರಿಗೆ ಹೋಗೋವರೆಗೂ ನಮ್ಮ ನಿಮ್ಮ ಮಾತುಕತೆ ಈ ನಿಮ್ಮ ಪ್ರೀತಿಯ ದರ್ಶನ್ ಜೊತೆ. ಈ ಲಾಗು ಬಂದ್ಬಿಟ್ಟು ಏನಿರಲ್ಲ, ಪ್ಲೈನ್ ಆಗಿರುತ್ತೆ. ಒಳ್ಳೆ ಕಂಟೆಂಟ್ ಸಿಕ್ಕಿದ್ರೆ ನಿಮಗೆ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ, ಇಲ್ಲ ಅಂದ್ರೆ ನಮ್ಮ ಜೊತೆ ಮಾತಾಡ್ಕೊಂಡು ನನ್ನ ಮಾತನ್ನ ಕೇಳಿಸ್ಕೊಂಡು ಹಿಂಗೆ ಹೋಗೋಣ. ಸೊ ಈ ಲಾಗ್ನ ಹಿಂಗೆ ಕಂಟಿನ್ಯೂ ಮಾಡೋಣ. ಆಲ್ಮೋಸ್ಟ್ ಇನ್ನೇನು ಚಂದ್ರಪಟ್ಟಣ ನಿಯರ್ ರೀಚ್ ಆಗ್ತಾ ಇದ್ದೀನಿ. ಕಂಪ್ಲೀಟ್ ರೀಚ್ ಆದ್ಮೇಲೆ ಹೈವೇಲಿ ಸಿಗೋಣ. ಲೇ ಹೋಗೋ ಸೈಡ್ಗೆ.
ಸರಿ ಅಣ್ಣ, ಬರ್ತೀನಿ. ತುಂಬ ಚೆನ್ನಾಗಿ ಮಾತಾಡಿಸಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದ್ರು. ಸೊ ಈ ಥರದವರೆಲ್ಲ ಸಿಕ್ಕಿದಾಗ, ಎಲ್ಲಾದರೂ ಹೋದಾಗ ಎಲ್ಲ ತುಂಬ ಖುಷಿ ಆಗುತ್ತೆ. ಅವ್ರ ಕಟಿಂಗ್ ಶಾಪ್ ಒಳಗೇನೆ ನಿಂತ್ಕೊಂಡು ಹಾಕೊಳ್ಳಿ, ಮಣ್ಣಾಗುತ್ತೆ ಇಲ್ಲೆಲ್ಲ ಬಟ್ಟೆ ಎಲ್ಲ, ರೈನ್ಕೋಟ್ ಎಲ್ಲ ಅಂತ ಅಂದರು.
ನಾನೇನೆ ಇರಲಿ ಪರವಾಗಿಲ್ಲ ಅಂದ್ಬಿಟ್ಟು ಹೊರಗೆ ನಿಂತ್ಕೊಂಡು ಹಾಕೊಂಡು ಬಂದೆ. ಸಿಗ್ನಲಲ್ಲಿದ್ದೀನಿ. ರೈಟ್ ಹೋದರೆ ಚನ್ನರಾಯಪಟ್ಟಣ ಸಿಟಿ ಹೋಗಿ ಬೆಂಗಳೂರು ರೋಡ್ ಜಾಯ್ನ್ ಆಗುತ್ತೆ. ಲೆಫ್ಟ್ ಹೋದರೆ ಸೀದಾ ಹಾಸನ್ ಮಂಗಳೂರು ರೋಡ್ ಜಾಯ್ನ್ ಆಗುತ್ತೆ. ಸ್ನೇಹಿತರೆ, ಕೊನೆಗೂ ಬೆಂಗಳೂರು ಮಂಗಳೂರು ಹೈವೇನ ಜಾಯ್ನ್ ಆದೆ. ಈಗ ಸಿಕ್ಕಾಪಟ್ಟೆ ಮಳೆ ಬರೋ ಸಾಧ್ಯತೆ ತುಂಬಾನೇ ಇದೆ. ಮೇಲ್ಗಡೆ ಮೋಡ ನೋಡ್ತಾ ಇದ್ದೀರಿ, ಫುಲ್ಲು ಕತ್ತಲೆ ಆಗಿದೆ. ನೋಡೋಣ ಮಳೆ ಬರುತ್ತಾ ಬರಲ್ವಾ ಅಂತ. ಇವಾಗ ಎಲ್ಲರೂ ವಾಪಸ್ ಹೋಗ್ತಾ ಇರೋದ್ರಿಂದ ವೀಕೆಂಡ್ ಮುಗಿಸ್ಕೊಂಡು ಬೆಂಗಳೂರು ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ ಈ ರೋಡು. ಆದಷ್ಟು ಹುಷಾರಾಗಿ ನಿಧಾನಕ್ಕೇನೆ ಹೋಗ್ಬೇಕು. ಮಳೆ ಬಂತು ಅಂದರೆ ಇನ್ನೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗೋ ಚಾನ್ಸಸ್ ತುಂಬ ಇದೆ. ಅಣ್ಣ ಜಾವ ಮರ್ಸಿಡೀಸ್, ಮಳೆ ಬರುತ್ತೆ, ಬಂತು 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 ಸ್ನೇಹಿತರೆ ಮಳೆ. ಸ್ನೇಹಿತರೆ, ಕೊನೆಗೂ ಮಳೆ ಬಂದೇ ಬಿಡ್ತು. ಅಯ್ಯೋ, ನಾನು ಅನ್ಕೊಂಡಿದ್ ಮಳೆನೇ ಬರ್ತೈತಲ್ಲಪ್ಪ. ನಾವು ಇಂಡಿಕೇಟರ್ ಹಾಕ್ತೀವಿ, ನಾವು ದೊಡ್ಡ ಲೈಟ್ ಹಾಕ್ತೀವಿ.
ಸೊ ಚೆನ್ನಾಗೇ ಬರ್ತಾ ಇದೆ ಮಳೆ. ನಾನು ಹೇಳಿಲ್ವಾ ಯಾವ್ದಕ್ಕೂ ಸೇಫರ್ ಸೈಡು ಹೆಲ್ಮೆಟ್ನ ಮತ್ತೆ ಸಾರಿ ಮಳೆ ಬಂದಿತ್ತು ಮಾತೇ ಬರ್ತಿಲ್ಲ. ಯಾವ್ದಕ್ಕೂ ಸೇಫರ್ ಸೈಡು ರೈನ್ ಕೋಟ್ ಎಲ್ಲ ಹಾಕೊಂಡ್ಬಿಡೋಣ, ಮಳೆ ಬಂದ್ರೆ ಸರಿಯಾಗೇ ಬರುತ್ತೆ ಅಂತ ಅನ್ಕೊಂಡು ಹಾಕೊಂಡೆ. ನೋಡ್ತಾ ಇದ್ದೀರಿ ಮಳೆ ಯಾವ ತರ ಬರ್ತಾ ಇದೆ ಅಂತ. ನೋಡಿ, ನಮ್ಮ ರೈನ್ ಕೋಟ್ ನಮ್ಮನ್ನ ಗಾಡಿ ಓಡ್ಸಕ್ ಅಲೋ ಮಾಡ್ತಾ ಇದೆ. ರೈನ್ ಕೋಟ್ ಇಲ್ದೇ ಇರೋರೆಲ್ಲ ಫುಲ್ ಸೈಡ್ ಹಾಕೊಂಡು ನಿಂತ್ಬಿಟ್ಟಿದ್ದಾರೆ. ಸ್ನೇಹಿತರೆ, ಮಳೆಯಲ್ಲಿ ನಿಮಗೆ ಏನಾದ್ರೂ ಕಾಣಿಸ್ತಾ ಇದೆಯಾ? ಕಮೆಂಟ್ ಮಾಡಿ. ನನಗಂತೂ ಆಫ್ ಆಫ್ ವಿಷನ್ ಇದೆ, ಫುಲ್ ವಿಷನ್ ಇಲ್ಲ. ನನ್ನ ಪ್ರಕಾರ ಬೆಂಗಳೂರು ತನಕನೂ ಹಿಂಗೆ ಮಳೆ ಇರೋ ತರ ಎಲ್ಲ ಚಾನ್ಸಸ್ ಇದೆ ಅನ್ಸುತ್ತೆ. ಯಾಕಂದ್ರೆ ನಾನು ಎಲ್ಲಿವರೆಗೂ ನೋಡ್ತಾ ಇದ್ದೀನಿ ಅಲ್ಲಿವರೆಗೂ ಮೋಡ ಕಾಣಿಸ್ತಾ ಇದೆ. ಹೊಸ ಟಾಟಾ ನೆಕ್ಸಾನ್ ಅದು, ಹೊಸದಾಗಿ ಬಂದಿರೋ ಮಾಡಲ್ಲು. ನೋಡ್ತಾ ಇದ್ದೀರಿ ಹಿಂದ್ಗಡೆ ಟೈಲ್ ಲ್ಯಾಂಪ್ ಯಾವ ತರ ಇದೆ ಅಂತ ಅದ್ರದ್ದು. ಆ ಮಳೆಗೂ ಅದಕ್ಕೂ ನೋಡಿ ಹೆಂಗ್ ಕಾಣಿಸ್ತಾ ಇದೆ ಅದ್ರದ್ದು tail lamp. Toyota Innova Hycross hybrid, ಇದು ಒಳ್ಳೆ ಗಾಡಿ ನಿಮ್ಗೆ. ತುಂಬಾ ಜನ ಕಾರ್ ಡ್ರೈವರ್ಸ್, ಟ್ಯಾಕ್ಸಿ ಡ್ರೈವರ್ಸ್ ಎಲ್ಲ ಇದನ್ನೇ ಬೈ ಮಾಡ್ತಾರೆ. ಅಂಡ್ ತುಂಬಾ ಅಫಿಷಿಯಲ್ಸ್ ಕೂಡ ಇದನ್ನೇ ಬೈ ಮಾಡ್ತಾರೆ. ಈ ಮುಂಚೆ ಎಲ್ಲ ಇನೋವಾ ಇತ್ತು, ಇನೋವಾ ಕ್ರಿಸ್ಟಾ, ಇನೋವಾ. ಈಗ ಇದು ತುಂಬಾ ಫೇಮಸ್ ಆಗ್ತಾ ಇದೆ. ಕ್ರಿಸ್ಟಾ ಕೂಡ ಇದೆ, ಬಟ್ ಇದು ತುಂಬಾ ಮೂವಿಂಗ್ ಆಗ್ತಾ ಇದೆ ನಾನ್ ಕಂಡಂಗೆ. ಆದ್ರೂ ಒಂಥರ ಮಸ್ತಾಗಿದೆ ಓಡ್ಸೋದಿಕ್ ಗಾಡಿನ. ಈಗಾಗ್ಲೇ ಇಲ್ಲೇ ಎಲ್ಲಾರು ಮಧ್ಯಕ್ಕೆ ಎಂಡ್ ಮಾಡ್ಬಿಡ್ತೀನಿ, ಯಾಕಂದ್ರೆ ಸಿಕ್ಕಾಪಟ್ಟೆ ಮಳೆ ಬರಿ ಅಣ್ಣ ನೀವೇ ಆರ್ತೈತೆ, ಬಟ್ ಏನು ಮಾಡಂಗಿಲ್ಲ, ಆರಿಸ್ತಾರೆ ಅಣ್ಣ. ಸೊ ಈಗ ಸಿಕ್ಕಾಪಟ್ಟೆ ಮಳೆ ಬರ್ತಿರೋದ್ರಿಂದ ಈ ಲಾಗ್ನ ಕಂಪ್ಲೀಟ್ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಬಟ್ ಏನಂದ್ರೆ ಒಂದೇ ಒಂದು ವಿಷಯ, ಇದನ್ನ ಆದಷ್ಟು ಬೇಗನೆ ಎಂಡ್ ಮಾಡ್ಬೇಕಾಗ್ಬೋದು. ಯಾಕಂದ್ರೆ ಚಾರ್ಜ್ ಕೂಡ ಕಮ್ಮಿ ಇದೆ, ಮುಂದೆ ಎಲ್ಲೇನೂ ಹೋಗ್ತಾ ಹೋಗ್ತಾ ಚಾರ್ಜ್ ಮಾಡೋದಕ್ಕೂ ಆಗಲ್ಲ. ಬಟ್ ಮಳೆ ಮಾತ್ರ ಚೆನ್ನಾಗೇ ಬರ್ತಿದೆ. ಹೋ ಹೋ ಹೋ, ಓಕೆ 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 ಓಕೆ, ಮಧ್ಯದಲ್ಲಿ ಹೋಗ್ತೀನಿ, ಆದಷ್ಟು ನಿಧಾನಕ್ಕೆ ಹೋಗ್ತೀನಿ. ಸೈಡಲ್ಲಿ ನೀರು ನಿಂತಿರುತ್ತೆ, ಸಡನ್ ಅದು ಬ್ಯಾಕ್ ಪ್ರೆಷರ್ ಹಿಡಿದು ಆಪೋಸಿಟ್ಗೆ ಗಾಡಿನ ಫುಲ್ ಸ್ಲೋ ಮಾಡಿಬಿಡುತ್ತೆ. ಮಳೆ ಕಂಪ್ಲೀಟ್ ಕಮ್ಮಿ ಆಯ್ತು ಸ್ನೇಹಿತರೆ. ಮುಂದೆ ಮೋಡ ಎಲ್ಲೂ ಕಾಣಿಸ್ತಾ ಇಲ್ಲ, ಮೋಡನೂ ಕಮ್ಮಿ ಇದೆ. ಬಟ್ ಅವಾಗ್ಲೂ ಹಂಗೆ ಕಾಣಿಸ್ತಾ ಇತ್ತು. ಬಟ್ ಮಳೆ ಯಾವ ತರ ಬಂತು ಅಂತ ನೋಡಿದ್ರಿ ನೀವೆಲ್ಲ.
ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಇದೆ ಸ್ನೇಹಿತರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಎಲ್ಲ ಒನ್ ವೇಯಿಂದ ಬರ್ತಾವ್ರೆ, ಗಾಡಿಗಳೇ ಮೂವ್ ಆಗ್ತಾ ಇಲ್ಲ. ಇವನು ಯಾರು ಗುರು ಒನ್ ವೇಲಿ ಬರ್ತಾವನೆ? ಏನಾಗಿದೆ ಏನಾಗಿದೆ? ಟೋಲೆ ಈ ರೇಂಜಿಗ? ಏಯಪ್ಪ.
ಓಹೋ ಹೋ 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 ಹೋ, ಆ ಕಡೆಯಿಂದ ಗಾಡಿಗಳು ಬರ್ತಾ ಇದೆ, ಈ ಕಡೆಯಿಂದನೂ ಗಾಡಿಗಳು ಬರ್ತಾ ಇದೆ. ಇವರು ನಿಲ್ಸಿ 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 ಕಳಿಸ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಸಿಕ್ಕಾಬಟ್ಟೆ ಟ್ರಾಫಿಕ್ಕು ಜಾಮ್ ಆಗಿರೋದು. ಟೋಲ್ದಲ್ಲ ಇದು, ಆ್ಯಕ್ಚುಲಿ ಟೋಲ್ ಇನ್ನೂ ಮುಂದೆ ಇದೆ. ಯಾವ ಗುರು ಇವೆಲ್ಲವ, ಇಂಡಿಕೇಟರ್ ಹಾಕಲ್ಲ ಏನಿಲ್ಲ, ಸುಮ್ಮನೆ ಬರ್ತಾರೆ ಲೆಫ್ಟಿಗೆ, ಸಡನ್ನಾಗಿ ಹೈವೇಲಿ ಸ್ಲೋ ಮಾಡೋದು.
ಸೊ ಸ್ನೇಹಿತರೆ, ಕುಣಿಗಲ್ಲಿಂದ ಮುಂದೆ ಬಂದು ಒಂದು ಸಣ್ಣ ಸ್ಟಾಪ್ ತೊಗೊಂಡಿದ್ದೀನಿ. ಫುಲ್ಲು ಕೂತು ಕೂತು ಅಂಡೆಲ್ಲ ಉರಿ ಹತ್ಕೊಬಿಟ್ಟಿತ್ತು. ಸೊ ಮಳೆ ಏನಿರಲಿಲ್ಲ. ಎಗೈನ್ ಮತ್ತೆ ಮೋಡ ಆಗಿದೆ, ಮಳೆ ಆಗಲೇ ಹನೀತಾ ಇದೆ ನಿಧಾನಕ್ಕೆ. ಸೊ ಪರವಾಗಿಲ್ಲ, ನಾನಂತೂ ಫುಲ್ ಪ್ಯಾಕ್ ಆಗಿದ್ದೀನಿ, ಬ್ಯಾಗ್ ಯಾವುದು ನೆಂದಿಲ್ಲ ಏನಿಲ್ಲ. ಗಾಡಿ ಆಲ್ರೆಡಿ 150 ಕಿಲೋಮೀಟರ್ ಓಡಿದೆ, ನಿಮಗೆ ಕಾಣಿಸಲ್ಲ ಅನ್ಕೊತೀನಿ. ಹೆಂಗಿರು ತೋರಿಸಿದ್ವು.
ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಇನ್ನೇನು ನೆಲಮಂಗ್ಲ ಹತ್ರ ಹತ್ರ ಬರ್ತಾ ಬರ್ತಾ ಏನು ಹೇಳಿ, ಮೋಡನೇ ಇರಲ್ಲ, ಫುಲ್ಲು ಕ್ಲಿಯರ್ ಇರುತ್ತೆ. ಸೆಕೆಂಡ್ಸಲ್ಲಿ ಮಳೆ ಬಂದ್ಬಿಡುತ್ತೆ. ಶುರು ಆಯಿತು ಮಳೆ, ಕತ್ಲೇನೋ ಆಗ್ತಾ ಇದೆ. ಟೈಮ್ ಬಂದ್ಬಿಟ್ಟು ಆಗಲೇ 6:30. ಇವ್ರು ನೋಡಿ ಈ ಗಾಡೀಲಿ ಹೆಂಗ್ ಕುತ್ಕೊ ಹೋಗ್ತಾವ್ರೆ. ಸೀದಾ ಧರ್ಮಸ್ಥಳದಿಂದ ಆಟೋಲೇ ಬಂದಂಗಿದ್ದಾರೆ, ಫುಲ್ಲು ಮುಡಿ ಎಲ್ಲ ಕೊಟ್ಟಿದ್ದಾರೆ. ಓ ನಂಗೆ ಲಿಟ್ರಲಿ ಏನು ಕಾಣಿಸ್ತಾ ಇಲ್ಲ, ಸಿಕ್ಕಾಪಟ್ಟೆ ಜೋರಾಗಿ ಬರ್ತಿದೆ ಮಳೆ. ಬ್ರೇಕ್ ಹಿಡಿಬೇಡಿ ಬ್ರೋ, ಫುಲ್ಲು ಹೆಲ್ಮೆಟ್ ಒಳಗೆಲ್ಲ ಕವರ್ ಆಗ್ಬಿಟ್ಟಿದೆ ಸ್ನೇಹಿತರೆ. ನಿಮಗೆ ಕಾಣಿಸ್ತಾ ಇರ್ಬೋದು ಅನ್ಕೊಳ್ತೀನಿ ಮುಂದೆ ರೋಡ್ ಯಾವ ಥರ ಇದೆ ಅಂತ. ನಾನು ಫುಲ್ಲು ದೊಡ್ಡ ಲೈಟ್ ಹಾಕಿದ್ರು ಏನು ಕಾಣಿಸ್ತಾ ಇಲ್ಲ. ಆ ವೈಟ್ ಕಲರ್ ಮಾರ್ಕ್ ಇದೆಯಲ್ಲ, ಅದನ್ನ ನೋಡ್ಕೊಂಡು ಆ ಜಡ್ಜ್ಮೆಂಟ್ ಮೇಲೆ ಹೋಗ್ತಾ ಇದ್ದೀನಿ. ಹಿಂದೆ ಯಾರು ಬರ್ತಿದ್ದಾರೆ, ಅಕ್ಕಪಕ್ಕ ಯಾರು ಬರ್ತಿದ್ದಾರೆ ಏನೂ ಗೊತ್ತಾಗ್ತಾ ಇಲ್ಲ ನನಗೆ. ಇಲ್ಲೆಲ್ಲಾರು ಗುಂಡಿ ಇದ್ರೂ ಇಳಿಸ್ಬೇಕಾಗಿರೋ ಸಿಚುವೇಶನ್ ಬಂದಿರೋದು. ಎಲ್ಲ ಸೈಡ್ ಸೈಡಲ್ಲಿ ನಿಲ್ಲಿಸ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಸ್ನೇಹಿತರೆ. ಯಾವ ರೇಂಜಿಗೆ ಬರ್ತಾ ಇದೆ ಅಂದ್ರೆ ಮಳೆ, ರೋಡೇ ಕಾಣಿಸ್ತಾ ಇಲ್ಲ. ಕಾರ್ಗಳವರೆಲ್ಲ ನಿಲ್ಲಿಸ್ಕೊಂಡ್ಬಿಡ್ತಿದ್ದಾರೆ. ನಾನು ನಿಲ್ಲಿಸ್ಕೊಂತೀನಿ ಗಾಡಿ. ಸುಮ್ಮನೆ ಲ್ಯಾಪ್ಟಾಪ್ ಎಲ್ಲ ಒದ್ದೆ ಆದರೆ ಕಷ್ಟ, ಹೋಗ್ಬಿಡ್ಬೋದಿತ್ತು, ಬಟ್ ಆಗಲ್ಲ, ಸುಮ್ಮನೆ ಲ್ಯಾಪ್ಟಾಪ್ ಎಲ್ಲ ಒದ್ದೆ ಆಗ್ಬಿಡುತ್ತೆ. ಓ ಮೈ ಗಾಡ್, ಏನು ಮಳೆ ಗುರು ಇದು.
ಯಾವ ಥರ ಮಳೆ ಬರ್ತಾ ಇದೆ ಅಂದರೆ ಸ್ನೇಹಿತರೆ, ಕಾರ್ನವರೆಲ್ಲ ನಿಲ್ಲಿಸ್ಕೊಂಡ್ಬಿಟ್ಟಿದ್ದಾರೆ ನೋಡಿ ಅಲ್ಲಿ. ಕಾರ್ನವ್ರಿಗೂ ಅದು ವಿಷನ್ ಕ್ಲಿಯರ್ ಇಲ್ಲ, ನಿಲ್ಸ್ಕೊಂಡ್ಬಿಟ್ಟಿದ್ದಾರೆ, ಅದಕ್ಕೇ ಹೋಗೋಕ್ಕಾಗಲ್ಲ ಅಂತ. ಎಲ್ಲರೂ ನೋಡ್ತಾ ಇರ್ಬೋದು ನೀವು ರೋಡಲ್ಲಿ ಹೆಂಗೆ ಕಾಣಿಸ್ತಾ ಇದೆ ಅಂತ. ಸೊ ಸಿಕ್ಕಾಪಟ್ಟೆ ಜೋರಾಗಿ ಬರ್ತಿದೆ ಮಳೆ.
ನೋಡಿದ್ರಿ ಸ್ನೇಹಿತರೆ, ಮಳೆ ಯಾವ ರೇಂಜಿಗೆ ಬರ್ತಿತ್ತು ಅಂತ. ರೋಡೇ ಕಾಣಿಸ್ತಾ ಇರಲಿಲ್ಲ. ಬರ್ತಾ ಇದ್ದೀನಿ, ಏನು ಕಾಣಿಸ್ತಾ ಇಲ್ಲ. ಅದ್ರಲ್ಲಿ ಬೇರೆ ನಂದು ವೈಸರು ಫುಲ್ಲು ಒಳಗಡೆ ಎಲ್ಲ ಫಾಗ್ ಕವರ್ ಆಗ್ಬಿಡುತ್ತೆ, ನನಗೆ ಏನು ಕಾಣಿಸ್ತಾ ಇರಲಿಲ್ಲ ಲಿಟ್ರಲಿ. ತೆಗೆದ್ರೆ ಒಳಗಡೆ ನೀರು ಹೋಗುತ್ತೆ, ಕ್ಲೋಸ್ ಮಾಡಿದ್ರೆ ಏನು ಕಾಣಿಸಲ್ಲ.
ಯಾಯಪ್ಪ, ಏನು ದೊಡ್ಡ ಟ್ರಾಫಿಕ್ ಗುರು ಇದು, ಸಿಕ್ಕಾಪಟ್ಟೆ ಉದ್ದ ಇದೆ ಇದು. ಅಣ್ಣ ಯಾರೋ ಚಳಿ ಚಡ್ಡಿ ಹಾಕೋ ಬಂದವನೇ. ಈ ಟ್ರಾಫಿಕ್ಕಲ್ಲಿ ಹೋಗ್ತಾ ಇದ್ರೆ ಹಿಂಗೇನೆ ಸಿಕ್ಕಾಪಟ್ಟೆ ಅವರ್ಸ್ ಅಂತ ಕಂಟೆಂಟ್ ಸಿಗುತ್ತೆ, ಅದನ್ನೆಲ್ಲ ನೀವು ನೋಡಲ್ಲ ನನಗೆ ಗೊತ್ತು. ಸೊ ಅದಕ್ಕೋಸ್ಕರ ಈ ಲಾಗ್ನ ಈ ಟ್ರಾಫಿಕ್ಕಲ್ಲೇ ನನ್ನ ಎನರ್ಜಿ ಥರ, ಯಾವ ಥರ ಲೋ ಆಗಿದೆ ನನ್ನ ಎನರ್ಜಿ, ಆ ಎನರ್ಜಿ ಲೋ ಆಗಿರೋ ಥರ ನಾನು ಈ ಲಾಗ್ನ ಇಲ್ಲಿಗೇ ನನ್ನ ಎನರ್ಜಿಯೊಂದಿಗೆ ಎಂಡ್ ಮಾಡ್ತಾಯಿದ್ದೀನಿ. ಏನೋ ಹೇಳಿದೆ, ಚೆನ್ನಾಗಿಲ್ಲ ಅಂತ ನನಗೂ ಗೊತ್ತು, ಬಟ್ ಆದರೂ ಪರವಾಗಿಲ್ಲ, ಅದನ್ನೇ ಇಷ್ಟಪಟ್ಟು ನಿಮ್ಮ ಪ್ರೀತಿ ತೋರಿಸಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಇದನ್ನು ಬೇರೆಯವ್ರಿಗೂ ತೋರಿಸ್ಬೋದು, ಅವರು ನೋಡ್ತಾರೆ, ಅವ್ರು ನೋಡಿದ್ರೆ ಇಷ್ಟಪಡ್ತಾರೆ ಅಂತ ಅನಿಸಿದ್ರೆ ಅವರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಇಷ್ಟೇ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ ಬಕಾಸುರ ಆನ್ ಡ್ಯೂಟಿ. ಸೊ ಸ್ನೇಹಿತರೆ, bye bye, see you all, bye. ಅಣ್ಣ ಓಡ್ ಓಡ್ ನೀನು, ಇದೇ ನೆಮ್ಮದಿ ನೆಮ್ಮದಿ ನಡ್ಕೊ ಹೋಗಿದ್ರು ಬೇಗ ಹೋಯ್ತಿದ್ವಿ. ಸೊ ಬಾಯ್ ಬಾಯ್ ಸ್ನೇಹಿತರೆ. ಓ, ಅಲ್ಲಿ ನಿಂತಿ ಲಾರಿ ಸೈಡಿಗೆ ಗುದ್ಬಿಟ್ಟಿದೆ.